ಅಲ್ಲೂ ಇದು ನೋಡಿ, 4.5 ತಿಂಗಳಾದ ಮೇಲೆ ಈ ಸೈಟಲ್ಲಿ ಬಾಕ್ಸ್ ನೋಡೋಕೆ ಬಂದಿದ್ದೀನಿ. ಓಪನ್ ಮಾಡಿ ನೋಡೋಣ ಸ್ಥಿತಿಗತಿಗಳು ಹೇಗಿದೆ ಅಂತ. ಮಳೆಗಾಲಕ್ಕೆ ಪ್ಲಾಸ್ಟಿಕ್ ಕೂಡ ಸರಿಯಾಗಿ ಮುಚ್ಚಿರಲಿಲ್ಲ, ಅದು ಕೂಡ ಹೋದ ವರ್ಷದ್ದು. ಹುಳಗಳು ಇದೆಯಾ? ಫೀಡಿಂಗ್ ಟ್ರೇ ಹಾಗೇ ಇದೆ. ಇದರಲ್ಲಿ ಒನ್ ಟೈಮ್ ಕೂಡ ತುಪ್ಪ ತೆಗೆದಿಲ್ಲ. ಓಕೆ, ಹುಳಗಳಿದ್ದಾವೆ ಎಲ್ಲ ಮಧ್ಯಕ್ಕೆ ಒಂದು ಸೇರಿಕೊಂಡಿದೆ. ಸೈಡಿಗೆಲ್ಲ ತುಂಬ ಕೊಳೆಯಾಗಿ ವ್ಯಾಕ್ಸ್ ಆಗಿದೆ, ಮಧ್ಯಕ್ಕೆ ಒಂದು ಸೇರಿದೆ. ನೋಡಿ, ಇದು ಕಡಜ. ಇದರ ಕಾಟಕ್ಕೆ ಈ ವರ್ಷ ನಂದು 80 ಬಾಕ್ಸಲ್ಲಿ 30 ಬಾಕ್ಸ್ ಇದರ ಕಾಟಕ್ಕೆ ಹೋಗಿದೆ. ಈ ವರ್ಷ ಮಳೆಗಾಲ ತುಂಬ ಲೇಟ್ ಆಗಿರೋದ್ರಿಂದ, ಲೇಟ್ ಅಂದರೆ ಮುಂಚೆ ಮುಂಚೆ ಶುರುವಾಗಿದೆ, ತುಂಬ ಸಮಯ ಬಂದಿದೆ ಈ ವರ್ಷ. ಅದಕ್ಕೆ ಏನಾಗಿದೆ, ನಮ್ಮ ಮಳೆ ಸ್ವಲ್ಪನೂ ಕಡಿಮೆ ಆಗದೇ ಇರೋದ್ರಿಂದ ಬೇರೆ ಆಹಾರ ಸಿಕ್ಕಿಲ್ಲ. ಇದು ನೋಡಿ, ಇದು ಆಲ್ರೆಡಿ ಹಾರೋಗಿರೋ ಬಾಕ್ಸು. ಇದು ಸಿಂಪಲ್, ಒಂದು 2 ಫ್ರೇಮ್ ಇಟ್ಟು ಆಮೇಲೆ 2 ಎಂಟಿ ಫ್ರೇಮ್ ಇಟ್ಟೋಗಿದ್ದೆ ಯಾವಾಗ ಮಾರ್ಚ್ ಟೈಮಲ್ಲಿ. ಇದೆಯಾ ನೋಡೋಣ, ಇದೆ. ನೋ ಮೇಂಟೆನೆನ್ಸ್, 5 ಮಂತ್ ಆಯಿತು. 3 ಫ್ರೇಮಲ್ಲಿ ಹುಳ ಇದೆ. ಇದು ಸೈಜ್ ಬೇರೆ ಬಾಕ್ಸು, ಫ್ರೇಮ್ ಬೇರೆ ಸೈಜು. ಇದಕ್ಕೆಲ್ಲ ಈಗ ಫೀಡಿಂಗ್ ಕೊಟ್ಟು ರೆಡಿ ಮಾಡ್ಕೋಬೇಕು ಡಿವೈಡಿಗೆ. ಇದು ಕೂಡ 2 ಫ್ರೇಮ್ ಹುಳ ಇತ್ತು ಮಾರ್ಚ್ ಎಂಡಲ್ಲಿ ಇಟ್ಟಿದ್ದು. ಏನಾಗಿದೆ ನೋಡೋಣ. ಓಪನ್ ಮಾಡೋಕ್ಕೆ ಬರ್ತಾಯಿಲ್ಲ, ಕ್ಯಾಪಿಗೆಲ್ಲ ಫಿಕ್ಸ್ ಮಾಡ್ಕೊಬಿಟ್ಟಿದೆ. ಅಲ್ಲೊಂದಿದೆ ನೋಡಿ, ಅದನ್ನು ಚೆಕ್ ಮಾಡಬೇಕೀಗ. ಈ ಸೈಟಲ್ಲಿ ಒಟ್ಟು 10 ಬಾಕ್ಸ್ ಇದೆ. ಅದರಲ್ಲಿ ಎಷ್ಟು ಬಾಕ್ಸಲ್ಲಿ ಹುಳ ಇದೆ ಅಂತ ನೋಡೋಣ. 10ರಲ್ಲಿ ಒಂದು ಆಲ್ರೆಡಿ ಹಾರಿತ್ತು. ಈಗ ನೋಡಿರೋ 4ರಲ್ಲಿ 3ರಲ್ಲಿದೆ, ಒಂದು ಆಲ್ರೆಡಿ ಹಾರಿರೋದು. ಬಾಕಿದು ನೋಡೋಣ.
ಈ ಥರ
ಫಸ್ಟ್ ನೋಡಿದ್ವಲ್ಲ ಆ ಬಾಕ್ಸಿಗೆ ಈ ಥರ 400 mlದು 2 ಟ್ರೇದಲ್ಲಿ ಫೀಡಿಂಗ್ ಕೊಟ್ಟೆ.
ಕೊಟ್ಟು ಹೋಗ್ತೀನಿ.
2 ಫ್ರೇಮ್ ತೆಗೆದಿದ್ದೀನಿ, ವ್ಯಾಕ್ಸ್ ಆಗಿ ಫುಲ್ ಹೋಗಿತ್ತು.
ತುಂಬ
ಇನ್ನೂ ಇಟ್ಟರೆ ಟೆಂಪ್ರೇಚರ್ ಮೇಂಟೈನ್ ಆಗಲ್ಲ ಅಂತ
ಆಗಿ
ಸೂಪರ್ ಫ್ರೇಮ್ ಕೂಡ ತೆಗೆದೆ. ಸೂಪರ್ ಫ್ರೇಮು ಮುಂದಿನ ವರ್ಷಕ್ಕೆ ಇಡೋಣ ಅಂದರೂ ಬರೋಲ್ಲ, ಏನಕ್ಕೆ ಅಂದರೆ ಆಲ್ರೆಡಿ ವ್ಯಾಕ್ಸ್ ಆಗಿದೆ. ಅದರಲ್ಲಿ ವ್ಯಾಕ್ಸ್ ಮಾತ್ರ ಸ್ಟಾರ್ಟ್ ಆಗಿದ್ದರಿಂದ ಇಡೋಕ್ಕೂ ಬರಲ್ಲ.
ನೆಕ್ಸ್ಟ್ ಇಯರಿಗೆ ಯೂಸ್ ಮಾಡೋಕ್ಕೂ ಬರಲ್ಲ,
ಸೊ ಇದನ್ನು ಜೇನು ಮೇಣ ಮಾಡಲಿಕ್ಕೆ ಯೂಸ್ ಮಾಡೋಣ.
ವ್ಯಾಕ್ಸ್ ಆಗೋಗಿದೆ.
ಇದು ಎರಡು ಫ್ರೇಮ್ ಇದ್ದರೆ
ಇದರಲ್ಲಿ ಎರಡು ಚೆನ್ನಾಗಿರೋ ಸೂಪರ್ ಫ್ರೇಮ್ ಇಟ್ಟಿದ್ದೆ. ಸ್ವಲ್ಪ ಹನಿ ಇತ್ತು ಅದರಲ್ಲಿ, ಅಷ್ಟು ಎಂಟಿ ಆಗಲಿ ಅಂತ.
ಹುಳಗಳು ಓಡಾಡ್ತಾ ಇದ್ದರೆ ವ್ಯಾಕ್ಸ್
ಆಮೇಲೆ ಎರಡು ಟ್ರೇದಲ್ಲಿ ಈ ಥರ ತೆಂಗಿನ ಸಿಪ್ಪೆ ಹಾಕಿ ಫೀಡಿಂಗ್.
ಫೀಡಿಂಗ್ ಕೊಡ್ತೀನಿ.
ಇದನ್ನು ಬ್ರೂಡ್ ನೋಡೋಣ, ಬ್ರೂಡ್ ಇದೆಯಾ, ಫುಲ್ ಡ್ರೈ ಆಗಿದೆಯಾ ಅಂತ. ಕಡಿಮೆ ಹುಳ ಇದೆ. ಈ ಥರ ಎರಡು ಫ್ರೇಮು ಹುಳ ಇರೋದು ಈ ವರ್ಷದ ಮಳೆಗಾಲದಲ್ಲಿ ಸರ್ವೈವ್ ಆಗಿದ್ದೇ ಹೆಚ್ಚು. ಬೀಲ್ಡ್ ಆಗಿದೆಯಾ ಅಂತ ನೋಡೋಣ. ಇದರಲ್ಲಿ ಒಂದು 1/4 kg ಅಷ್ಟು ತುಪ್ಪ ಇದೆ. ಇದರಲ್ಲಿ ಬ್ರೂಡ್ ಇರೋ ಥರ ಕಾಣ್ತಾ ಇದೆ ಇನ್ನೊಂದು ಫ್ರೇಮಲ್ಲಿ. ಇದು ಬಾಕ್ಸ್ ಬೇರೆ ಸೈಜು, ಫ್ರೇಮ್ ಬೇರೆ, ಸ್ಟ್ರೇಟಾಗಿ ಹಿಡಿಯಲ್ಲ, ಅದಕ್ಕೆ ಕ್ರಾಸಾಗಿ ಇಟ್ಟಿದ್ದೆ. ಒಂದು ಡಿವೈಡಿಗೆ ಬಂದಿತ್ತು ಆದರೆ ತುಪ್ಪದ ಟೈಮಲ್ಲಿ ಮಾರ್ಚ್ ಎಂಡಲ್ಲಿ. ಸೊ ಅದಕ್ಕೆ ಎರಡು ಫ್ರೇಮ್ ತೆಗೆದು ಇದರಲ್ಲಿ ಹಾಕಿ ಇಟ್ಟಿದ್ದೆ. ಇದು ಈಗ ಆಲ್ಮೋಸ್ಟ್ 3 ಫ್ರೇಮು 4 ಫ್ರೇಮು ಲೆವೆಲ್ಲಿಗೆ ಆಗಿದೆ. Zero maintenance, zero feeding. ಮೂರನೇ ಫ್ರೇಮ್ ನೋಡೋಣ, ಇದರಲ್ಲಿ ಬ್ರೂಡ್ ಇದೆಯಾ ಅಂತ. ಬ್ರೂಡ್ ಕಾಣಿಸ್ತಾ ಇದೆ ದೂರದಿಂದ. ಓಕೆ, ಹುಳಗಳು ಚೆನ್ನಾಗಿವೆ, ಬ್ರೂಡ್ ಓಕೆ ಚೆನ್ನಾಗಿದೆ, ಲಾರ್ವಾನು ಚೆನ್ನಾಗಿ ರೆಡಿ ಆಗ್ತಾ ಇದೆ, ಮೊಟ್ಟೆ ಕೂಡ ಇದೆ. ಇದಕ್ಕೆ ಫೀಡಿಂಗ್ ಕೊಟ್ಟರೆ ಬೇರೆ ಬಾಕ್ಸಿಗೆ, 6 ಫ್ರೇಮ್ ಬಾಕ್ಸಿಗೆ ಶಿಫ್ಟ್ ಮಾಡಿ ಫೀಡಿಂಗ್ ಕೊಟ್ಟರೆ 1.5 ಮಂತಲ್ಲಿ ಡಿವೈಡಿಗೆ ಬರುತ್ತೆ ಇದಿನ್ನು. ಕೆಲವೊಂದು ಸೈಟ್ಗಳಲ್ಲಿ ಇರೋ 25 ಬಾಕ್ಸ್ಗಳಲ್ಲಿ 5 ರಿಂದ 10 ಉಳ್ಕೊಂಡಿದೆ. ಇಲ್ಲಿ ಎಷ್ಟು ಉಳ್ಕೊಂಡಿದೆ ಅಂತ ನೋಡೋಣ. ಕ್ವೀನ್ ಸಿಗುತ್ತಾ ನೋಡೋಣ. ಕ್ವೀನ್ ಕಾಣುತ್ತಾ? ಕ್ವೀನ್ ಇಲ್ಲ. ಓಕೆ, ವಿತ್ ಜೀರೋ ಮೇಂಟೆನೆನ್ಸಲ್ಲಿ ಈ ಥರ ಆದರೆ ಆಲ್ಮೋಸ್ಟು ಚೆನ್ನಾಗಿದ್ದಂಗೆ. ಈ ಬಾಕ್ಸ್ ನೋಡಿ, ಎಲ್ಲ ಫುಲ್ ಪ್ಲಾಸ್ಟಿಕ್ ಕಟ್ಟಿರೋ ದಾರ ಕೂಡ ಗಾಳಿ ಹಾರೋಗಿತ್ತು. ಆಮೇಲೆ ಯಾರೋ ಅದ್ರ ಮೇಲೆ ಮರದ ಪೀಸ್ ಇಟ್ಟಿದ್ದಾರೆ ಮನೆಯವರು. ಒರ್ಲೆ ಕೂಡ ಹತ್ಕೊಂಡಿದೆ, ಎಲ್ಲಿಂದ ಹತ್ತಿದೆ ಅಂತ ಗೊತ್ತಿಲ್ಲ. ಫುಲ್ ಒರ್ಲೆ. ಕೆಳಗಡೆ ಇರುವೆ ಏನೂ ಬಂದಿಲ್ಲ. ಹುಳ ಇದೆಯಾ ಅಂತ ನೋಡೋಣ. ನೋಡಿ, ಇದಕ್ಕೆ ಒರ್ಲೆ ಹೇಗೆ ಬಂದಿದೆ ಅಂದರೆ, ಪಕ್ಕದಲ್ಲಿ ಒಂದು ಮರದ ಕಂಬ ಇದೆಯಲ್ಲ, ಆ ಪ್ಲಾಸ್ಟಿಕ್ ಮುಚ್ಚಿದ್ದು ಕಂಬಕ್ಕೆ ತಾಗಿತ್ತು. ರಬ್ಬರ್ ಬಳ್ಳಿ ಕಟ್ಟಾದಾಗಿಂದ ಅದರಿಂದ ಆ ಪ್ಲಾಸ್ಟಿಕ್ ಮೇಲೆ ಹತ್ತಿ ಈ ಬಾಕ್ಸಿಗೆ ಬಂದು ಇಡೀ ಬಾಕ್ಸ್ನ ಆವರಿಸ್ಕೊಂಡಿದೆ ಒರಲೆ. ಮೊದಲು ಆ ಮರದ ಕಂಬದ ಮೇಲೆ ಇತ್ತು, ಆಮೇಲೆ ಇದಕ್ಕೆ ಶಿಫ್ಟ್ ಮಾಡಿದ್ದು. ಆದರೂ ಕೂಡ ಒರಲೆ ಬಿಟ್ಟಿಲ್ಲ. ಪ್ಲಾಸ್ಟಿಕ್ ತಾಕೊಂಡಿತ್ತು, ಆ ಪ್ಲಾಸ್ಟಿಕ್ ಮೇಲಿಂದ ಬಂದು ಒರೆಸ್ಕೊಂಡಿದೆ. ಹುಳ ಎಷ್ಟಿದೆ ನೋಡೋಣ. ಇದರ ಕೂಡ ಒಂದೇ ಟೈಮು, ಮಾರ್ಚ್ ಎಂಡಲ್ಲಿ ಒನ್ ಟೈಮ್ ತುಪ್ಪ ತೆಗೆದಷ್ಟೇ. April, May, June, July, August, September, 4.5 ತಿಂಗಳಲ್ಲಿ ಆಲ್ಮೋಸ್ಟ್ 5.5 ಹಾಫ್ ಅಂತ ಐತಿ ಈ ಸೈಟಿಗೆ ಬರೋದೆ. ಹುಳಗಳಿವೆ. ಇದಕ್ಕೂ ಒಂದು 3/4 ಲೀಟ್ರ್ ಅಥವಾ 1 ಲೀಟ್ರ್ ಫೀಡಿಂಗ್ ಕೊಟ್ಟೋಗ್ತೀನಿ. ಇನ್ನೊಂದು 10 ಡೇಸ್ ಬರೋಕ್ಕಾಗಲ್ಲ ನನಗೆ. ಇದು ಇನ್ನೊಂದು ಬಾಕ್ಸ್. ಈಗ 5ರಲ್ಲಿ 4ರಲ್ಲಿದೆ. ಇದರಲ್ಲೂ ಕೂಡ ತುಪ್ಪನೇ ತೆಗೆದಿಲ್ಲ. ಮುಂಚೆ ತುಪ್ಪ ಶುರುವಾಗಿದ್ದಕ್ಕೆ ಅವೆಲ್ಲ ಬ್ರೂಡಲ್ಲೇ ತುಂಬಿಸಿತ್ತು. ಹುಳ ಇದೆಯಾ ನೋಡೋಣ. ಹಾಂ, ಹುಳ ಇದೆ, ಒಂದು ಬಂತು ಹೊರಗೆ. ಓಕೆ, ಒಳ್ಳೆ ಸ್ಟ್ರೆಂತ್ ಕೂಡ ಇದೆ. ಇದಕ್ಕೆ ಒಂದು 4 ಫೀಡಿಂಗ್ ಕೊಟ್ಬಿಟ್ರೆ, 3 ಫೀಡಿಂಗ್ ಕೊಟ್ಟರು ಡಿವೈಡ್ ಮಾಡ್ಬೋದೇನೋ ಬೇರೆದ್ರಲ್ಲಿ ಡ್ರೋನ್ ಇದ್ದರೆ. ಸದ್ಯಕ್ಕೆ ಇದರಲ್ಲಂತೂ ಡ್ರೋನ್ ಇಲ್ಲ ನೋಡಿ. ಇದು ಕೂಡ ಹೊರಲೆಲ್ಲ ಬಂದು ಇರುವೆ ಕೂಡ ಬಂದಿದೆ. ಇದನ್ನೀಗ ಎದುರುಗಡೆ ಸ್ಟ್ಯಾಂಡ್ ಫಿಕ್ಸ್ ಮಾಡಿ ಸ್ಟ್ಯಾಂಡಿಗೆ ಶಿಫ್ಟ್ ಮಾಡಿದ್ದೀನಿ. ಆಮೇಲೆ ಫೀಡಿಂಗ್ ಕೂಡ 1 ಲೀಟ್ರು, 1, 2, 3. ಇದರಲ್ಲಿ ಏನಾಗಿದೆ ನೋಡೋಣ. ಇದರಲ್ಲಿ 4 ಉಳ್ಕೊಂಡಿದೆ. ಓಕೆ, ಏನಾಗಿದೆ? ಓಕೆ, ಇದರಲ್ಲೂ ಇದೆ. ಸೈಡಿಗೆಲ್ಲ ವ್ಯಾಕ್ಸ್ ಆಗಿದೆ ಅನ್ಕೋತೀನಿ. ಸೆಂಟ್ರಲ್ ಅಷ್ಟಿದೆ ನೋಡಿ. ಮತ್ತೆ ಬಂತು ಕಡ್ಜು ನೋಡಿ. ನೀವು ಲೆಫ್ಟ್ ಸೈಡ್ ಫ್ರೇಮಲ್ಲಿ ವ್ಯಾಕ್ಸ್ ಕಾಣಿಸ್ತಾ ಇದೆಯಾ? ಈ ಥರ ಆದರೆ ಕಾಲೋನಿ ನಂದು 15 ಡೇಸಲ್ಲಿ ಬಿಟ್ಟೋಗುತ್ತೆ. ಕೆಲವೊಂದು ಟೈಮ್ ನಾವು ಕ್ಲೀನ್ ಮಾಡಿ ಫೀಡಿಂಗ್ ಕೊಟ್ಟರೂ ಬಿಡುತ್ತೆ. ನಾನೀಗ ಕ್ಲೀನ್ ಮಾಡಿ ಫೀಡಿಂಗ್ ಕೊಡ್ತೀನಿ ನೋಡಿ. ಈ ಥರ ಆಗಿದೆ ಫ್ರೇಮ್ಗಳು. ಇದು ಬ್ರೂಡ್ ಫ್ರೇಮ್, ಆಲ್ರೆಡಿ ವ್ಯಾಕ್ಸ್ ಆಗಿದೆ. ಸೊ ಇದನ್ನು ಕಟ್ ಮಾಡ್ತೀನಿ ನಾನು. ಕಟ್ ಮಾಡಿ ಯಾವ್ದು ಚೆನ್ನಾಗಿದೆಯೋ ಅದಷ್ಟೇ ಕೊಡ್ತೀನಿ ನೋಡಿ. ಕೆಳಗಡೆ ಎಲ್ಲ ತುಂಬ ಗಲೀಜಾಗಿದೆ. ಈ ಥರ ಇದ್ದಾಗ ಇನ್ನೊಂದು ವೀಕ್ ಅಥವಾ 10 ಡೇಸಿಗೆ ಬಿಟ್ಟೋಗುತ್ತೆ. ಕ್ಲೀನ್ ಮಾಡಿದ್ರೂ ಬಿಟ್ಟೋಗೋ ಸಾಧ್ಯತೆಯೂ ಇರುತ್ತೆ. ಇದನ್ನು ನೋಡೋಣ, ಇದೇನಾಗಿದೆ. ಇದರಲ್ಲೂ ತುಪ್ಪ ತೆಗೆದಿಲ್ಲ. ಇದೆರಡು ಕಡ್ಡಿಗಳನ್ನು ತೆಗೆದುಬೋಣ. ಗಾಳಿ ಆಡಲಿ ಅಂತ ಫೆಬ್ರವರಿಲಿ ಕೊಟ್ಟಿದ್ದು, ಏಪ್ರಿಲಿಂದ ಬಂದೇ ಇಲ್ಲ ಈ ಕಡೆ. ಕಡ್ಡಿ ತೆಗಿಯೋಣ. ಸೂಪರ್ ಇಟ್ಟಿದ್ದೆ, ಬಟ್ ಇದಕ್ಕೆ ಸೂಪರ್ ಫ್ರೇಮ್ ಕೊಟ್ಟಿಲ್ಲ. ಮೇಲ್ಗಡೆಯಿಂದ ಕಟ್ಟಿರ್ಬೋದು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿರೋ ಬಾಕ್ಸ್ ಆಗಿದೆ ಇದು. ಸೂಪರ್ ಕೊಟ್ಟಿದ್ದರೆ ತುಪ್ಪ ಮಾಡ್ತಿತ್ತೇನೋ. ಆದರೆ ತುಂಬ ಮುಂಚೆ ಮಳೆ ಶುರುವಾಗಿದ್ದರಿಂದ ನಾನು ಮತ್ತೆ ಬಂದೇ ಇಲ್ಲ. ನೋಡೋಣ, ಗಟ್ಟಿ ಇದೆ, ಕ್ಯಾಪಿಗೂ ಕಟ್ಟಿದೆ ಅನ್ಕೋತೀನಿ.
ಆ ಗಾಡ್, 4 ಫ್ರೇಮಲ್ಲಿ ಆಲ್ಮೋಸ್ಟ್ 4 ರಟ್ಟೆ ಎಬ್ಸಿತ್ತು ಅಂದರೆ ಒನ್ ಟೈಮ್ ತುಪ್ಪ ತೆಗಿಬೋಯಿತ್ತು. ನೋಡಿ ಎಷ್ಟು ದೊಡ್ಡದಾಗಿ ಕಟ್ಟಿದೆ. ಈ ರಟ್ಟನ್ನು ಕಟ್ ಮಾಡಿ ಮೇಣ ಮಾಡಿದರೆ ವೈಟ್ ಮೇಣ ಬರುತ್ತೆ, ಚೆನ್ನಾಗಿರೋದು. ಕಚ್ತಾ ಇದೆ, ಕಚ್ತಾ ಇದೆ, ರ್ಯಾಶ್ ಅದು. ಸ್ವಲ್ಪ ದೂರ ತಗೊಂಡೋಗೋಣ. ಕೈಗೆ 8-10 ಕೂಡ ಕಚ್ಚಿತು. ದೂರ ತಗೊಂಡೋಗಿಟ್ರೆ ಸ್ವಲ್ಪ ಕಡಿಮೆ ಆಗೋದೇನೋ. ನೋಡಿ ಎಷ್ಟು ದೊಡ್ಡ ದೊಡ್ಡದು. ಈ 4 ರಟ್ಟಿಂದ ತೆಗೆದಿದ್ರು ಮಿನಿಮಮ್ 2 kg ಬಂದಿರೋದು ತುಪ್ಪ, ಈ 4 ರಟ್ಟು ಕಟ್ ಮಾಡಿದರೆ.